ನಮಸ್ಕಾರ ವೀಕ್ಷಕರೇ, ನಾನು ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್ ಸಂಪಾದಕರು. ಜಮಖಂಡಿಯ ನಗರದ ಬಸವೇಶ್ವರ ಅಮರಾಯ್ ಜಾನುವಾರುಗಳ ಜಾತ್ರೆ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಮುತ್ತಿನಕಂತಿ ಶ್ರೀಗಳು, ಎಪಿಎಂಸಿ ಅಧಿಕಾರಿ ಅಬಿದಾ ಬೇಗಂ ಮುಲ್ಲಾ, ನಗರಸಭೆ ಅಧ್ಯಕ್ಷರು ಗೌರೋಜಿ, ತಹಶೀಲ್ದಾರ್ ಸದಾಶಿವ್ ಮಕ್ಕೋಜಿ, ನಗರಸಭೆ ಪೌರಾಯುಕ್ತರು ಜ್ಯೋತಿ ಗಿರೀಶ್, ತಾಪಂ ಇಒ ಸಂಜು ಜುನ್ನೂರ್, ಸುಶೀಲ್ ಕುಮಾರ್ ಬೆಳಗಲಿ, ಸಿದ್ದರಾಮ್ ಜಮ್ಗಿ, ನಂದ್ಯಪ್ಪ ಹಿಪ್ಪರ್ಗಿ, ಶೇಖರಯ್ಯ ಕಲ್ಕತ್ತಿಮಠ್, ಸುರೇಶ್ ಗೌಡ ಪಾಟೀಲ್, ಫಕೀರ್ ಸಾಬ್ ಬಾಗ್ವಾನ್, ಕೃಷಿ ಆರೋಗ್ಯ ಇಲಾಖೆ, ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ, ಪಶುಸಂಗೋಪನಾ ಇಲಾಖೆ ಸೇರಿದಂತೆ ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಕಮಿಟಿಯವರ ಪೆಂಡಾಲ್ನಲ್ಲಿ ಯಾರು ಸೈಕಲ್ ಮೋಟರ್ಗಳನ್ನು ಹಚ್ಚಿದ್ದೀರಿ, ಅವುಗಳನ್ನು ಹೊರಗಡೆ ತೆಗೆದುಕೊಳ್ಳಬೇಕು. ಆ ಉದ್ಘಾಟನಾ ಕಾರ್ಯಕ್ರಮ ಇರುವ- ಇರುವ ಕಾರಣ.
ಆ ಕಡೆ ನೋಡ್ಕೊತ ನೋಡಿ ಸರ್.
ಈ ಕಡೆ ನೋಡ್ರಿ ಸ್ವಲ್ಪ.
ಕಮಿಷನರ್ ಸಾಹೇಬ್ರ ಬರ್ರಿ.
ಬಸವೇಶ್ವರ ಮಹಾರಾಜ ಕಿ ಜೈ, ಪಂಚಾಚಾರ್ಯ ಮಹಾರಾಜ ಕಿ ಜೈ.
ಇದು ಒಂದೊಂದು ಸ್ಟಾಲ್ ಒಳಗೆ ಉದ್ಘಾಟನೆ ಮಾಡ್ಕೊಂಡು ಹೋಗ್ರಿ. ಅಲ್ಲಿ ಹೇಳ್ರಿ ಒಬ್ರು ಯಾರ್ರಿ.
ಅಲ್ರಿ, ಅದು ಹಾಕೊಂಡು ಹಾರ ಕಟ್ ಮಾಡ್ರಿ.
ಸರ್ ಇಲ್ಲ ನೋಡಿ ಸರ್. ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಪ್ಲೇಯರ್ ಹೋಗ್ಬಿಡ.
ಚಾಕು.
ನಮ್ಮ ಸಿದ್ದರಾಮಯ್ಯ ಜಯಂತಿ ಅವರೇ ಹಾಗೂ ಈ ಜಾತ್ರೆಯನ್ನು ಅಚ್ಚುಕಟ್ಟಾಗಿ ನಡೆದು ಪೂರ್ವಭಾವಿ ಸಭೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಸ್ಪರ್ಧಾ ಕಮಿಟಿ ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ, ಇವತ್ತು ಪ್ರಾರಂಭೋತ್ಸವದಲ್ಲಿ ತಾಲೂಕಿನ ಎಲ್ಲ ಇಲಾಖೆಯ ಎಲ್ಲ ಗೌರವಾನ್ವಿತ ಮುಖ್ಯಾಧಿಕಾರಿಗಳೇ, ತಾಲೂಕು
ಈ ಜಾತ್ರೆಯ ಕಮಿಟಿ ಅಧ್ಯಕ್ಷರಾದ ಅಮರಾಯಿ ಜಾತ್ರೆ ಇದು ನಮ್ಮ ಆಕ್ಚುಲಿ ಊರಾಗ ನಡೀತಿತ್ತು ಮೊದಲು. ಬೇಡಿ ಸಂತೆ ಮತ್ತು ಮನೆತೇರವರಿಗೆ ಕರ್ಪಟ್ಟಿ ಅದು ಅವಾಗ ಜನಗಳ ದನಗಳನ್ನು ಬಹಳ ಸೇರ್ತಿದ್ವು. ಯಾಕಂದ್ರೆ ನಾವು ಸಣ್ಣದಿಂದ ನೋಡ್ತಿದ್ದೀವಿ, ಇಷ್ಟು ಜಾತ್ರೆ ರಶ್ ಇರ್ತಿತ್ತಂದ್ರೆ ಜಮಖಂಡಿ ಒಳಗ ಇದು ಊರು ಹೊರಗೆ ಬಂದ ಮೇಲೆ ಒಂದ್ ಸ್ವಲ್ಪ ಕಡಿಮೆ ಆಗ್ಯದ. ಮತ್ತು ನಾವು ಇಲ್ಲಿ ಸಿದ್ದು ನಾಯಕರು ಸಾಹೇಬ್ರ ನೆನೆಸ್ಬೇಕಾಗ್ತದ. ಊರಾಗ ಏನಾಗ್ತಾ ಇತ್ತಂದ್ರೆ ಅದು ಜಾತ್ರೆ ಬಹಳ ಗಲೀಜಾಗ್ತಿತ್ತು. ಆದ ಕಾರಣ ಇದನ್ನ ಊರ್ ಹೊರಗೆ ತಂದು ಸಿದ್ದು ಸಾಹೇಬರು ಎಲ್ಲ ಗಿಡಗಳನ್ನ ಬಹಳ ಹಚ್ಚಿದ್ರು. ಅವರೆಲ್ಲ ಎಲ್ಲಾ ರೈತರನ್ನ ಕರ್ಕೊಂಡು ಎಲ್ಲ ಸುತ್ತಮುತ್ತ ಎಷ್ಟು ಗಿಡ ಹಚ್ಚಿದ್ರು, ತಿಂಗಳಗಟ್ಟಲೆ ಕಾರ್ಯಕ್ರಮ ಮಾಡಿದ್ರು ಅವ್ರು. ಎಲ್ಲಾ ರೈತರನ್ನ ಕರ್ಕೊಂಡ, ಊರ ಹಿರಿಯರ ಕರ್ಕೊಂಡ, ಸಾಲಿ ಹುಡುಗರು ಕರ್ಕೊಂಡ. ಅವ್ರು ನಾವು ಇವತ್ತು ನೆನೆಸ್ಬೇಕಾಗ್ತದೆ ಸಿದ್ದು ನಾಮಗೌಡರಿಗೆ. ಜಾತ್ರೆ, ಈ ಜಾತ್ರೆಯಲ್ಲಿ ಹೊರಗಡೆ ಬಂದ್ರೆ ಇಷ್ಟು ಶಿಸ್ತ ನಡಿಬೇಕಂದ್ರೆ ಇದಕ್ಕೆ ಸಿದ್ದು ನಾಮಗೌಡ ಸಾಹೇಬ್ರ ಕಾರಣ ಅಂತ ನನಗೆ ಅನಿಸ್ತದ. ಮತ್ತು ಇದು ಪ್ರತಿ ವರ್ಷದಂತೆ ಎಲ್ಲ ಈ ಜಾತ್ರೆ ಕಮಿಟಿ ಹಿರಿಯರ ಇಷ್ಟು ಅವರು ಅಡ್ವಾನ್ಸ್ ಇದನ್ನೆಲ್ಲ ಮೀಟಿಂಗ್ ತಗೊಂಡು ನಾವೆಲ್ಲ ಅಧಿಕಾರಿಗಳ ಜೊತೆ ಸ್ಪಂದನ ಮಾಡಿ ಈ ಕಾರ್ಯಕ್ರಮ ಬಗ್ಗೆಲ್ಲ ರೂಪಿಸಿ ಅಡ್ವಾನ್ಸ್ ಇದನ್ನೆಲ್ಲ ನಡೆಸ್ಕೊಡ್ತಾರಂದ್ರೆ ನಾವು ಇವತ್ತು ಅವರು ನೆನೆಸ್ಬೇಕಾಗ್ತದ. ಯಾಕಂದ್ರೆ ಎಲ್ಲ ಅವ್ರ ಮನೆ ಕೆಲಸಗಳನ್ನ ಬಿಟ್ಟು ಇದಕ್ಕೆ ಜಾತ್ರೆ ಮಾಡೋದಂದ್ರೂ ಅಷ್ಟ ಹಗರಿಲ್ಲ. ಯಾಕಂದ್ರೆ ಈಗ ಮನೆ ಕೆಲಸ ಬಿಟ್ಟು ಬೆನ್ನ ಹತ್ತೋದು ಕಷ್ಟ ಅದ. ಅವ್ರ ಕೆಲಸ ಅವರೇ ಮಾಡ್ಬೇಕಾಗತ್ತೆ. ಅವ್ರಿಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಇದು ಜಾತ್ರೆ ಮುಂದಿನ ದಿನಮಾನದಲ್ಲೂ ಇನ್ನೂ ಹೆಚ್ಚಿನ ಎಲ್ಲರೂ ಮಹತ್ವ ಕೊಡಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣದಾಗ ಈ ಜಾತ್ರೆ ದನಗಳ ಜಾತ್ರೆ ಹೆಚ್ಚಿಗೆ ಆಗಲಿ ಅಂತ ಹೇಳಿ ನಾನು ಎರಡು ಮಾತು ಹೇಳೋಣ.
ಸುಮುಲ್ಯೇ ಗಣಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಭಾರತ ದೇಶ ಕಂಡಂತ ಅನೇಕ ಸಂತರನ್ನ, ಮಹಾತ್ಮರನ್ನ, ಆಚಾರ್ಯರನ್ನ, ಶರಣರನ್ನು ಕೂಡ ಭಕ್ತಿಯಿಂದ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೆದಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಮಿತಿಯ ಸಹಯೋಗದಲ್ಲಿ ಅಮರಾಯಿ ಜಾನುವಾರುಗಳ ಜಾತ್ರೆ ಒಂದು ಉದ್ಘಾಟನಾ ಈ ಸಮಾರಂಭದಲ್ಲಿ ವೇದಿಕೆ ಮಾಡಿದ ಪ್ರಾಸ್ತಾವಿಕ ನುಡಿಗಳಲ್ಲಿ ನಮ್ಮ ಗೌಡರು ಹೇಳಿದರು, ನಾವು ಬಹಳ ವರ್ಷದಿಂದಲೂ ಕೂಡ ಈ ಒಂದು ಬಸವೇಶ್ವರ ಅಮರಾಯಿ ಜಾತ್ರಾ ಮಹೋತ್ಸವ ಬಹಳಷ್ಟು ಸಡಗರದಿಂದ ಈ ಭಾಗದಲ್ಲಿ ಆಚರಣೆಯನ್ನು ಮಾಡ್ಕೊಂತ ಬಂದದನ್ನು ನಾವು ನೋಡ್ತಾ ಬಂದಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಒಬ್ಬರು ಸರ್ ಹೇಳಿದ ಹಾಗೆ ದನಗಳ ಒಂದು ಈ ಜಾತ್ರೆ ಒಂದು ಸೇರುವುದು ಬಹಳಷ್ಟು ಕಡಿಮೆ ಆಗ್ತಾ ಇದೆ ಅನ್ನೋದು ಕೂಡ ಅಷ್ಟೇ ಒಂದು ಸತ್ಯವಾದ ಮಾತು. ಯಾಕಂದ್ರೆ ಈಗೇನು ನೀವು ರೈತರ ಬಂದು ತಗೊಂಡಿರಲ್ಲ, ಎಲ್ಲ ದೋತ್ರ ಪಟಕ ಪಟಕ ಮಂದಿ ಕಡಿಮೆ ಐತಿ ಈಗ. ಎಲ್ಲ ಟೊರಿಗೆ ದೋತ್ರಕ್ಕೆ ಬಂದು ತಗೊಂಡೈತಿ. ಇದು ಇರೋ ತನಕ ಅಷ್ಟ, ದೋತ್ರ ಇರೋ ತನಕ ಮಾತ್ರ ಈ ಜಾತ್ರೆ ನಡೀತಾವ. ದೋತ್ರ ಹೋದ್ರು ಅದ್ರ ಜೊತೆ ಜಾತ್ರೆನೂ ಹೋಯ್ತು ಅನ್ನುವಂಥ ಲೆಕ್ಕದಾಗ ನಾವೆಲ್ಲ ಬಂದಿದ್ದೀವಿ. ಆದಷ್ಟು ನಾವೆಲ್ಲರೂ ಏನು ಹಿಂದಿನಿಂದ ಏನು ನಮ್ಮ ಪರಂಪರೆ ಏನು ಬಂದಿದೆ, ಪ್ರತಿಯೊಂದು ಮನೆ ಮನೆಯಲ್ಲಿಯೂ ಕೂಡ ನಾವು ಅವಾಗ ದನಗಳನ್ನ ನಾವು ನೋಡ್ತೀವಿ. ಆದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ಇವತ್ತು ಸಿಟಿ ಒಳಗ ದನಗಳನ್ನು ಕಟ್ಟಿ ಅದನ್ನ ಸಲುವುಬೇಕಂದ್ರೆ ಬಹಳಷ್ಟು ಕಷ್ಟಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಅದರ ವ್ಯವಸ್ಥೆಯನ್ನು ನಾವು ಮಾಡಲಿಕ್ಕೆ ಹಿಂದೆ ಹಿಂದೇಟಾಗ್ತಾ ಇದ್ದೀವಿ. ಇಂತಹ ಪರಿಸ್ಥಿತಿಯೊಳಗ ನಾವೆಲ್ಲ ಅದನ್ನ ದೂರ ಮಾಡ್ಕೊಂತ ಹೋದ್ವಿ ಅಂತಂದ್ರೆ ಮುಂದಿನ ಪೀಳಿಗೆ ನೋಡಿ, ಇವತ್ತು ಜನಸಂಖ್ಯೆ ಎಷ್ಟು ಹೆಚ್ಚಾಗಿದೆ ಅನ್ನೋದು ಕೂಡ ನಮಗೆಲ್ಲ ಗೊತ್ತು ಭಾರತ ದೇಶದ್ದು. ಇದೇ ಮುಂದುವರಿತು ಅಂತಂದ್ರೆ ನಮಗ ತಿನ್ಲಿಕ್ಕೆ ಆಹಾರ ಮತ್ತು ಹಾಲು ಎಲ್ಲಿಂದ ಸಿಗ್ಬೇಕು? ಮತ್ತು ದನಗಳು ಅದಾವ ಅಂತ ಹೇಳಿ, ಗೋವುಗಳು ಅದಾವ ಅಂತ ಹೇಳಿ ಇವತ್ತು ನಾವು ಹಾಲು ಉಣಾಕತ್ತೀವಿ. ಮತ್ತೆ ಮುಂದೆ ಗೋವುಗಳು ಇರ್ಲಿಲ್ಲ ಅಂತಂದ್ರೆ ನಾವು ಹಾಲು ಎಲ್ಲಿಂದ ತಗೋಬೇಕು? ಇವತ್ತೆಲ್ಲ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರು, ಕೆಲವೊಂದು ಕೆಮಿಕಲ್ ಹಾಕಿ ಹಾಲನ್ನು ಉತ್ಪಾದನೆ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಾವ. ಆವಾಗ ಎಷ್ಟು ಜನಸಂಖ್ಯೆ ಕಡಿಮೆ ಇತ್ತು, ದನಗಳ ಸಂಖ್ಯೆ ಹೆಚ್ಚಿತ್ತು. ಈಗ ದನ- ಜನಸಂಖ್ಯೆ ಹೆಚ್ಚಾಗಿದೆ, ದನಗಳ ಸಂಖ್ಯೆ ಕಡಿಮೆ ಆಗ್ತದೆ. ಹೀಗೆ ಹೋಯಿತು ಅಂತಂದ್ರೆ ಮುಂದೆ ನಮ್ಮ ಪರಿಸ್ಥಿತಿಗಳು ಯಾವ ಹಂತಕ್ಕೆ ಬರ್ತಾವ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಕ್ಕೆ ತಗೊಂಡು ಯಾವ ರೀತಿಯಾಗಿ ನಾವು ಪರಿವರ್ತನೆ ಆಗ್ಬೇಕು, ಯಾವ ರೀತಿಯಾಗಿ ನಾವು ಜಾನುವಾರು ಸಾಕಬೇಕು. ಇವತ್ತು ನಾವು ಮನೆಯಲ್ಲಿ ಸಾಕದೆ ಹೋದ್ರೂ ಕೂಡ ನಮ್ಮ ಹೊಲಗಳಲ್ಲಿ, ಯಾಕಂದ್ರೆ ಇವತ್ತು ಎಲ್ಲ ರೈತರು ಬಂದು ಕುತ್ಕೊಂಡಿರಿ, ನೀವೆಲ್ಲ ಮುಂಜಾನೆ ಎದ್ದು ಕೂಡಲೇ ವ್ಯವಸ್ಥೆ ಮಾಡಿ ಎಲ್ಲ ಉಳಿಸಿ ತಿನ್ನಿಸಿ ಬರ್ತೀರಿ, ಜೊತೆಗೆ ಸಾಯಂಕಾಲ ಹೋಗಿ ಮತ್ತೆ ಹಾಲು ಹಿಂಡ್ಕೊಂಡು ಬರ್ತೀರಿ, ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತೀರಿ. ಆದ್ರೆ ನಿಮ್ಮ ಮಕ್ಕಳನ್ನು ಮಾಡ್ಬೇಕಲ್ಲ, ಮಾಡಂಗಿಲ್ಲ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಒಳಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ನಮ್ಮ ಹಿರಿಯರು ಹೇಳಿದ ಸತ್ಯ ಮಾತು. ಯಾಕಂದ್ರೆ ಆ ಹೆಣ್ಣು ಕೊಡಬೇಕಾದ್ರೂ ಕೂಡ ರೈತರ ಮಕ್ಕಳನ್ನು ಹೆಣ್ಣು ಕೊಡೋದಿಲ್ಲ. ಇಂತಹ ಪರಿಸ್ಥಿತಿಗಳು ಇವತ್ತು ಸಮಾಜದಲ್ಲಿ ಉಂಟಾಗ್ತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟರೆ ರೈತರ ರೈತರು ಏನ್ ಮಾಡ್ಬೇಕು ಅಂದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ಬೇಕು. ಯಾಕಂದ್ರೆ ರೈತರಿಗೆಲ್ಲ ಪರಿಸ್ಥಿತಿ ಗೊತ್ತಿರ್ತಾವ. ಹೊರಗೆ ಸಿಟಿಯವ್ರು ಕೊಡಿಲ್ಲ ಅಂತಂದ್ರು ರೈತರೇ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ಬೇಕು. ಅಂತ ಒಂದು ವ್ಯವಸ್ಥೆ ಇವತ್ತು ಸಮಾಜದಲ್ಲಿ ಅದು ನಿರ್ಮಾಣ ಆಗ್ಬೇಕು ಅಂತಕ್ಕಂಥದ್ದು ಒಂದು ಕಡೆ. ಇನ್ನೊಂದು, ನಾವು ಭೂಮಿಯನ್ನ ಉಳಿಸ್ಬೇಕು. ಇವತ್ತು ನಮಗೆ ಪಾವಿತ್ರ್ಯ ಏನು ಭೂಮಿ ಇದೆಯಲ್ಲ, ಇದನ್ನು ಉಳಿಸ್ಬೇಕು. ನಾವು ಉಳಿಸ್ಬೇಕಾದ್ರೆ ಏನ್ ಮಾಡಬೇಕು? ನಾವೆಲ್ಲ ಇವತ್ತು ಆ ಒಂದು ಮನೆಗೆ
ಐದು ಪರ್ಸೆಂಟ್ ಫ್ಯಾಟು ನಮ್ಮದು ದೇಸಿ ಜಾನುವಾರುಗಳಲ್ಲಿ ನೀವು ಎಮ್ಮೆ ಹಾಲು ತಗೊಂಡ್ರಪ್ಪ ಅಂದ್ರೆ ಒಂದು ಇದಕ್ಕೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಇರ್ತದೆ fat. Seven point five percent ಅಲ್ಲಿ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಅಲ್ಲಿ ಇದು ನಾಲ್ಕು ಲೀಟರ್ ಕೊಡೋದು ಒಂದೇ, ಅದು ಹದಿನೆಂಟು ಲೀಟರ್ ಕೊಡೋದು ಒಂದೇ. ಇದು ನಾವು ತಪ್ಪು ಕಲ್ಪನೆ ಇದೆ. ಇದು ಏನಾಗ್ಯದಪ್ಪ ಅಂದ್ರೆ ನಮ್ಮಲ್ಲಿ ಬೆಲೆ ಸಿಗ್ತಾ ಇಲ್ಲ ರೈತರಿಗೆ. ಅದನ್ನು ನಾನು ಒಪ್ಕೊಳ್ತೀನಿ. ಯಾಕಂದ್ರೆ ನಮ್ಮ ದೇಸಿ ಹಾಲುಗಳು ಮಾರಾಟ ಮಾಡೋದ್ರಿಂದ ಅದಕ್ಕೊಂದು ಸಪರೇಟ್ ಬೆಲೆ ನಿಗದಿ ಆಗ್ಬೇಕು. ಬರೀ ಹತ್ತು ಹನ್ನೆರಡು ರೂಪಾಯಿ ಜಾಸ್ತಿ ಆಗಿದ್ದಕ್ಕೆ ಯಾವುದು ಏನೂ ಆಗೋದಿಲ್ಲ ಅದರಲ್ಲಿ. ಯಾಕಂದ್ರೆ ನಾಲ್ಕು ಲೀಟರ್ ಹಾಲು ನಾವು ಪ್ಯೂರ್ ಹಾಲು ಮಾರಿದ್ರೆ ಗೋಲ್ಡ್ ಮಾರ್ದಂಗೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಮಾರ್ದಂಗೆ ಹಾಲು, ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಮಾರ್ದಂಗೆ ನೀವು ದೇಸಿ ದನದ ಮಾರೋದ್ರಿಂದ. ಅದನ್ನ ನೀವು ಬೇಸಿಗೆ ಕಾಲದಲ್ಲಿ ಪ್ರಾಡಕ್ಟ್ಸ್ ಮಾಡಿಬಿಟ್ಟು, ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಮಾಡಿಬಿಟ್ಟು ಮಾರೋದ್ರೆ, ಮಾರುಕಟ್ಟೆಯಲ್ಲಿ ತಂದ್ರೆ ನಮ್ಮ ನಂದಿನಿ ಕೆ ಎಂ ಎಫ್ ಅಲ್ಲಿ ನೀವು ಕೆ ಎಂ ಎಫ್ ಹೋಗಿ ಹಾಕಿದ್ರೆ ಆ ಹಾಲು ಮತ್ತು ಪ್ರೋತ್ಸಾಹ ಎರಡು ದೊರೀತಾವ. ದಯಮಾಡಿ ರೈತರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ಅಲ್ಲಿ ಹಾಲು ಹಾಕಿ ತಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಬೇಕು. ಆಮೇಲೆ ದೇಶಿ ದನಗಳು, ದೇಶಿ ತಳಿಗಳು ಬೆಳಿಲಿಕ್ಕೆ ತಾವೆಲ್ಲರೂ ಉತ್ತೇಜನ ಕೊಡಬೇಕು. ಈ ವಿಷಯದಲ್ಲಿ ಇದು ಆಗ್ಬೇಕಂತ ಹೇಳಿ ತಿಳ್ಕೊಂಡು, ಆಮೇಲೆ ಇದು ಬರ್ತಾ ಬರ್ತಾ ಏನಾಗ್ತಾ ಇದೆ, ಜಾನುವಾರು ಸಾಕಾಣಿಕೆಯಲ್ಲಿ ನಾವು ಜಾನುವಾರುಗಳು ನಮ್ಮಲ್ಲಂತೂ ಗುರುಗಳೇ ಮೇಯಿಸಲಿಕ್ಕೆ ಜಾಗನೇ ಇಲ್ಲ. ಎಲ್ಲ ಒಂದು ದಿಂಡ ಜಾಗ ಇದ್ರು ಅದು ಬಿಟ್ಟು ನಾವು ಕಬ್ಬು ಹಚ್ಬಿಡ್ತೀವಿ. ಎಷ್ಟು ಟನ್ ಕಬ್ಬು ಜಾಸ್ತಿ ಬೇಕು ನಮಗೆ, ಕಬ್ಬು ಬಿಲ್ ಬರಬೇಕು. ಇದು ಜಾನುವಾರುಗಳು ಎಷ್ಟು ಅದಾವ ನನ್ನ ಮನ್ಯಾಗ ಅದಾವ ಲೆಕ್ಕನೇ ಇಲ್ಲ. ಯಾವುದೋ ಒಂದು ಬಾರ್ದಾರು ಏನೋ ಒಂದು ಎಲ್ಲಿದೋ ಒಂದು ತಂದು ದಿಂಡ್ ಹಚ್ಚಿ ಸಾಕೋದು ಸಾಕುವಂತ ವ್ಯವಸ್ಥೆ. ನನ್ನ ಮನ್ಯಾಗ ಎರಡು ಜಾನುವಾರುಗಳು ಅಂದ್ರೆ ನಾವು ಒಂದ್ ಎಕರೆ ಅಥವಾ ಐದು ಜಾನುವಾರುಗಳು ಅಂದ್ರೆ ಅಟ್ಲೀಸ್ಟ್ ಒಂದ್ ಎಕರೆ ಜಾಗ ನಾನು ಮೇವು ಬೆಳಿಲಿಕ್ಕೆ ನಾ ಇಡ್ಬೇಕು.
ಅದು ಆಗ್ತಾನೆ ಇಲ್ಲ ನಮ್ಮಲ್ಲಿ. ಎಷ್ಟು ಇದರಲ್ಲಿ ಹೋದ್ರೂ ಅದು ಆಗ್ತಾ ಇಲ್ಲ. ಇದರಿಂದ ಈ ನಮ್ಮ ಉಣ್ಣಿ ಅಂತದ್ದು ಜಾನುವಾರುಗಳಿಗೆ ಜಾಸ್ತಿ, ಪರೋಪಕ ಜೀವಿಗಳ ಕಾಟ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಜಾಗನೇ ಚೇಂಜ್ ಮಾಡಲ್ರಿ ನೀವು. ಎಮ್ಮೆಗಳು ನೀವು ಎಷ್ಟು ಸಲ ಎಷ್ಟು ಕಡೆ ಹೋಗಿದ್ದೀನಿ ನಾನು, ಒಂದು ಜಾಗದಲ್ಲಿ ಕಟ್ಟಿದ್ರು ಗುರುಗಳೇ, ಅದು ನೀವು ಐದು ವರ್ಷದಿಂದ ಅದೇ ಜಾಗದಲ್ಲಿ. ಯಾಕಂದ್ರೆ ಗೋಮಾಳಗಳಂತೂ ಯಾವೂ ಇಲ್ಲ. ಎಲ್ಲ ನಮ್ಮ ಸರ್ಕಾರದಲ್ಲಿ ಗೋಮಾಳ ಹಿಂದಿನ ಕಾಲದಾಗ ಹಿರಿಯರಿದ್ದಾಗ ಗೋಮಾಳಗಳಿದ್ದು ಎಲ್ಲ ಬಿಟ್ಟು ಮೇಯಿಸ್ತಿದ್ರು. ಹಾ, ಅದೇ ಉಣ್ಣಿಗಳು, ಅವು ಆ ಉಣ್ಣಿಗಳನ್ನೇ ಹೇಳ್ತಾ ಇದ್ದೀವಿ. ಈಗ ಏನಾಗಿದೆ ಅಂದ್ರೆ ಆ ಕಟ್ಲಿಕ್ಕೆ ಜಾಗನೇ ಇಲ್ಲ. ಎಲ್ಲ ರೈತರು ಸಮಸ್ಯೆ ಏನಪ್ಪಾ ಅಂದ್ರೆ ಉಣ್ಣಿ ಆಗ್ಯಾವ, ಉಣ್ಣಿ ಆಗ್ಯಾವ. ನೀವು ಔಷಧ ಕೊಡ್ತೀರಿ ಡಾಕ್ಟ್ರೆ, ಹದಿನೈದು ದಿವಸ ಮತ್ತೆ ಕೊಡ್ತಾರೆ. ನಮ್ಮ ಬೆಳಗ್ಲಿ ಸರ್ ಒಂದ್ಸಲ ಫೋನ್ ಹಚ್ಚಿದ್ರು ನನಗೆ, ಆ ಹಿಂಗೆಲ್ಲ ನೋಡಿ ಸಮಸ್ಯೆ ಅಂತ ಹೇಳ್ತೀನಿ. ಏನ್ ಸಮಸ್ಯೆ ಅದಕ್ಕೆ? ನಮ್ಮಲ್ಲಿ ಜಾಗನೇ ಇಲ್ಲಲ್ರಿ, ಅದು ಬಿಟ್ಟು ಕಟ್ಟಲಿಕ್ಕೆ ಜಾಗನೇ ಇಲ್ಲ. ಎಮ್ಮಿ ಎಲ್ಲಿ ಕಟ್ಟದಲ್ಲೇ ಕಟ್ಟೋದು, ಐದು ವರ್ಷ ಆದ್ರೂ ಅಲ್ಲೇ ಕಟ್ಟೋದು. ಹಗ್ಗ ಕಣ್ಣಿ ಅವು ಏನು ಮುಚ್ಚೋದಿಲ್ಲ ನಾವು. ಯಾರು ಎಲ್ಲಿ ಯಾರು ಕಾರುಣಿ ಸೀಗೋಣಿ ಯಾರು ಆಚರಿಸ್ತಾರ? ಯಾರು ಆಚರಿಸೋದೇ ಇಲ್ಲ. ಹಗ್ಗ ಕಣ್ಣಿ ಅವು ಉಂಚಿ ಹೊಸದ್ ಹಾಕೋದಾಗ್ಲಿ ಅವು ಇದು ಮಾಡೋದಾಗ್ಲಿ ಇಲ್ಲ. ಆ ಉಣ್ಣಿದ ಏನದಂದ್ರ ನೀವು ತತ್ತಿ ಲಾರ್ವಾ ಉಣ್ಣಿ ಮೂರು ಫಾರ್ಮ್ ಇರ್ತಾವ. ಆ ತತ್ತಿಗಳು ನನಗೆ ಶಾಸಕರು ಹೇಳಿದ್ದು ಕೇಳ್ತಾ ಇದ್ರಿ, ಅದು ಉಣ್ಣಿ ಏನಿದೆ ಅಲ್ಲ, ಅದು ನೀವು ಹಗ್ಗ ಗುಂಟ ಕೊಡ್ಡ, ಆ ಕೊಡ್ಡ ನೋಡ್ರಿ ನೀವು, ನಮ್ಮ ಹಿರಿಯರು ಮುತ್ತಾತರ ಹಾಕಿದ ಕೊಡ್ಡ ಅದೇ ಇರ್ತದ್ರಿ. ನೀವು ಎಷ್ಟು ಸಲ ninety percent of the case ಅದೇ ಅಂತ ತೆಗೆದೇ ಇಲ್ಲ ಅವ್ರು. ಆ ಕೊಡ್ಡನ ಕೆಳಗೆ ಉಣ್ಣಿ ತತ್ತಿ ಇರ್ತಾವ. ಅದು ಹತ್ತು ವರ್ಷ ಆದ್ರೂ ಸಾಯಲ್ರಿ. ನಾವು ಒಂದೇ ರೈತ ಬಾಂಧವರು ವಿನಂತಿ ಮಾಡ್ಕೊತೀವಿ, ಉಣ್ಣಿ ಯಾಕೆ ಹೋಗಲ್ಲ ನಮ್ಮ ಹೊಲದಾಗ ಅಂದ್ರೆ ಹತ್ತು ವರ್ಷ ಆದ್ರೂ ಸಾಯದೇ ಇಲ್ಲ ಉಣ್ಣಿ ತತ್ತಿ, ಉಣ್ಣಿ ತತ್ತಿ ಸಾಯಲ್ಲ. ನೀವು ಔಷಧ ಹಚ್ಚೋದೇನು ಉಣ್ಣಿ ಸಾಯ್ತವೆ. ನಾವು ಔಷಧ ಕೊಡ್ತೇವೆ ದವಾಖಾನೆಗ, ಅದು ಉಣ್ಣಿ ಸಾಯ್ತವೆ, ತತ್ತಿ ಸಾಯಲ್ಲ. ಯಾಕಂದ್ರೆ ಕೊಟ್ಟ ಹಿಂಗ್ ಚಿಂತ ಹಾಕಿಸಿ ನನಗೆ ಎಣ್ಣೆ ಹೊಡ್ಲಿಕ್ಕೆ ಟೈಮ್ ಇಲ್ಲ, ಕಬ್ಬಿನ ಬಿಲ್ ಬರ್ಬೇಕು ನನಗೆ. ನಮ್ಮ ತಾಯಂದ್ರಿಗೆ ಅದ್ರ ಬಗ್ಗೆ ಕಾಳಜಿ ಅದ, ಅವ್ರಿಗೆ ಹಾಲು ಬರಲ್ಲ, ದನ ಯಾವಾಗ ಬೆದಿಗೆ ಬಂತು ಯಾವಾಗ ಇದು ಬಂತು.
ಅಮರಾಯಿ ಜಾತ್ರೆ ಜಮಖಂಡಿ ಒಳಗೆ ಅತ್ಯಂತ ಪ್ರಸಿದ್ಧವಾದ ಜಾತ್ರೆ. ಇದನ್ನ ಪೂರ್ವ ಹಿಡ್ಕೊಂಡು ನಮ್ಮ ಜಮಖಂಡಿ ಹಿರಿಯರು ಅತ್ಯಂತ ಉತ್ತಮವಾಗಿ ನಿಸ್ವಾರ್ಥದಿಂದ ಕೆಲಸ ಮಾಡ್ತಾರೆ ಅಂತೇಳಿ ಇವತ್ತಿಗೂ ಅಮರಾಯಿ ಜಾತ್ರೆ ಉಳಿಲಿಕ್ಕೆ ಸಾಧ್ಯ ಆಗೈತೆ. ಯಾಕಂದ್ರೆ ನಾವು ಸುಮಾರು ತೊಂಬತ್ತೈದು ಹಿಡ್ಕೊಂಡು ನಾನು ನೋಡ್ಕೊ ನೋಡ್ಕೊಳಕತ್ತೀನಿ. ನಾವು ಇದ್ದಾಗ ಮೊದಲು ಜಾತ್ರೆ ಅಲ್ಲಿ ಇರ್ತಿತ್ತು, ಕೈಲಾಸಪತಿ ಗುಡಿ ಆಜು ಬಾಜು. ಸನ್ಮಾನ್ಯ ಅವತ್ತಿನ ಅಧ್ಯಕ್ಷರು ಜಮಖಂಡಿ ನಮ್ಮ ಎಲ್ಲ ಹಿರಿಯರು ಜಂಬಿಯವ್ರು ಹಿಡ್ಕೊಂಡು ಇನ್ನೂ ಭಾಳ ಕೆಲವೊಂದು ಮೂರ್ನಾಲ್ಕು ಮಂದಿ ಹಿರಿಯರು ತೀರ್ಕೊಂಡಾರ ತೀರ್ಕೊಂಡ ನಾನು ಇದನ್ನ ನೋಡೀನಿ. ತೊಂಬತ್ತೈದು ಹಿಡ್ಕೊಂಡ ಅವತ್ತಿನ ಮುತ್ತಾನ ಹಿಪ್ಪರಗಿ ಅಧ್ಯಕ್ಷರಿದ್ರು A P M C R M Kaluti ಸಾಹೇಬರು ಶಾಸಕರಿದ್ರು. ಅವ್ರು ಅತ್ಯಂತ ಶ್ರಮವಹಿಸಿ, ಯಾಕಂದ್ರೆ ಅಲ್ಲಿ ಆದ್ರೆ ಇವತ್ತಿನ ನಾಳೆ ಎಲ್ಲ ಏನೇ ಅದು ದನಗಳ ಕಟ್ಲಿಕ್ಕೆ ಜಾಗ ಇಲ್ಲ, ಅದಕ್ಕೆ ಏನಾದ್ರು ಹೊಸದ್ ಮಾಡಪ್ಪ ಅಂದ್ರೆ ಮುದೋಡ್ ರೋಡಿಗೆ ತಂದು ಜಾತ್ರೆ ವ್ಯವಸ್ಥಿತ ಮಾಡಿದ್ರು. ಮಾಡಿದ್ರು ಸಹಿತ ಇದಾದ ನಂತರ ಹಿರಿಯರ ಯಾರು A P M C member ಅಧ್ಯಕ್ಷರು ಏನೂ ಇಲ್ಲ ಅಂದ್ರೆ ಸಹಿತ ಹೆಚ್ಚಿನ ಪ್ರಾತಿನಿಧ್ಯ ಯಾರಿಗೆ ಕೊಡ್ತೈತಪ್ಪ ಅಂದ್ರೆ ಜಮಖಂಡಿಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ. ಯಾಕೆ ಕೊಡ್ತೈತಿ ಅಂದ್ರೆ ಅವ್ರ ಜಾತ್ರೆ ಅತ್ಯಂತ ನೀಟಾಗಿ, ಅವರು ಬರೀ ಜಾತ್ರೆ ಮಾಡಂಗಿಲ್ಲ ಅಷ್ಟೇ ಅಲ್ಲ, ಈಗ ದನ ಹೋರಿ ಎತ್ತ ಆಕಳ ಅದಾವಿಲ್ಲ ಗೊತ್ತಿಲ್ಲ. ಅವತ್ತೆಲ್ಲಾ ಪ್ರತಿಯೊಬ್ಬರ ಮನೆಯೊಳಗುನು ಹೋರಿ ಎತ್ತ ಇರ್ತಕ್ಕಂಥ ಕುಟುಂಬದ ರೈತ ಕುಟುಂಬ ನಮ್ಮ ಜಮಖಂಡಿ ಸಿಟಿ ಅಂತವ್ರು ಜಾತ್ರೆ ಮಾಡ್ತಿದ್ರು. ವಿಶೇಷವಾಗಿ ಎ ಪಿ ಎಂ ಸಿ ಮುಖಾಂತರ ಏನ್ ಈ ಜಾತ್ರೆ ಮಾಡ್ತಾರ, ಈ ಜಾತ್ರೆ ನಮ್ಮ ಭಾಗದೊಳಗೆ ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗಂತೂ ಇಷ್ಟು ಅತ್ಯಂತ ವ್ಯವಸ್ಥಿತವಾಗಿ ಎಲ್ಲಿ ಜಾತ್ರೆ ಆಗುದಿಲ್ಲ. ಎ ಪಿ ಎಂ ಸಿ ಅಧಿಕಾರಿಗಳಿರ್ಬೋದು, ಎ ಪಿ ಎಂ ಸಿ ಈ ಕಮಿಟಿ ಇಲ್ಲ, ಕಮಿಟಿ ಇಲ್ಲ ಅಂದ ಕೂಡ ಅಧಿಕಾರಿಗಳ ಇದನ್ನ ಜವಾಬ್ದಾರಿ ನಮ್ಮ ಮುಲ್ಲಾ ಮೇಡಮ್ ಇರ್ಬೋದು, ಅವ್ರ ತ- ಜೊತೆ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳು, ಅದ್ರ ಜೊತೆಗೆ ನಮ್ಮ ಜಮಖಂಡಿ ಹಿರಿಯರು ಜಂಬಿಗೆಯವ್ರು ಇರ್ಬೋದು, ನಮ್ಮ ಹಿಪ್ಪರಿಗವ್ರು ಇರ್ಬೋದು, ನ್ಯಾಮಗೌಡ್ರು ಇರ್ಬೋದು, ಇನ್ನು ನಮ್ಮ ಚಿಕ್ಕೋಣವ್ರು ಇರ್ಬೋದು, ಅನೇಕ ಅದಕ್ಕೆ ನಮ್ಮ ಮ- ಮ- ರಾಮಗೊಂಡವ್ರು ಇರ್ಬೋದು. ರಾಮಗೊಂಡ ಅವ್ರು ಹಳ್ಳಿಯವ್ರು ಇದ್ರು ಸಹಿತ ಪ್ರತಿ ಆ, ಇದ್ರೊಳಗೆ ನಾನು ನೋಡಿದ್ದೀನಿ. ಯಾಕಂದ್ರೆ ನಾನು ಪೂರ್ವ ಮೀಟಿಂಗ್ ಒಂದು ಮೂರ್ನಾಲ್ಕು ಸಲ ಆತ್ ಅಷ್ಟ ಬಂದಿಲ್ಲ, ಎ ಪಿ ಎಂ ಸಿ ಕಾಯಂ ಬರ್ತಿದೀವಿ. ಈಗ ಏನಾಗ್ಬಿಟ್ಟೈತಿ, ಎಲ್ಲರೂ ರೈತರಿಗೆ ದನ ಉಳಿಸ್ರಿ ದನ ಉಳಿಸ್ರಿ ಅಂತ ಹೇಳುವಂತ ಪ್ರಸಂಗ ಬಂದ್ಬಿಟ್ಟೈತಿ. ಆದ್ರ ಅಷ್ಟೇ ಕಷ್ಟ ಐತಿ ರೈತರಿಗೆ, ಇಲ್ಲ ಅಂತ ಹೇಳುದಿಲ್ಲ. ಅದ್ರ ಕಷ್ಟ ಮಧ್ಯದೊಳಗೂ ಸಹಿತ ಅದನ್ನ ಉಳಿಸಿದ್ರ ಮುಂದಿನ ದಿನಮಾನದಾಗ ಉಳಿಯಕ್ಕೆ ಸಾಧ್ಯ ಐತಿ. ನಮ್ಮ ವೆಟರ್ನರಿ ಡಾಕ್ಟರ್ ಹೇಳಿದ್ರು ಅವ್ರು, ಇಲ್ಲ ಎಲ್ಲಾ ರಿವರ್ಸ್ ಆಗೈತಿ, ನಮ್ಮ ದನಗಳು ರಿವರ್ಸ್ ಆಗ್ಲಿ, ಟ್ರ್ಯಾಕ್ಟರ್ ಸಂಖ್ಯೆ ಕಮ್ಮಿ ಆಗ್ಲಿ, ದನಗಳ ಸಂಖ್ಯೆ ಹೆಚ್ಚಾಗ್ಲಿ, ಹೋರಿ ಎತ್ತ ಹೂಡ್ತಕ್ಕಂಥ ವ್ಯವಸ್ಥೆ ನಮ್ಮ ರೈತಾಪಿ ವರ್ಗದವ್ರು ಬರ್ಲಿ ಅಂತೇಳಿ ಬಹಳ ಸತ್ಯ ಐತಿ. ಆದ್ರೂ ಸಹಿತ ಅದನ್ನ ನಡೆಸೋದು ಕಷ್ಟ ಇದ್ರು ಸಹಿತ ರೈತರಿಗೆ ಒಂದು ವಿನಂತಿ ಅಂದ್ರೆ ಏನ, ಭೂಮಿ ಮಾರಬಾರ್ದು, ನಮ್ ದನಗಳು ಮಾರಬಾರ್ದು. ಇವೆರಡೂನು ಉಟ್ಕೊಂಡು ಹೋದಾಗ ಮಾತ್ರ ಮುಂದಿನ ದಿನಮಾನದೊಳಗೆ ಈ ರೈತ ಕುಟುಂಬ ರೈತ ವ್ಯವಸ್ಥೆ ಉಳಿಲಿಕ್ಕೆ ಸಾಧ್ಯ ಐತಿ. ಇನ್ನೊಂದ್ ಏನಾಗೈತಿ, ಒಬ್ಬ ಅವನೋ ಎದ್ದು ಕೇಳಿದ್ರ ಇಲ್ಲ ರೈತರು ಅಂದ ಕೂಡಲೇ ಹೆಣ್ಣು ಕೊಡೋರು ಅಂತೇಳಿ. ಆದ್ರೆ ಒಂದು ಕಾಲ್ ಬರ್ತೈತಿ, ಯಾರು ರೈತ ಈಗ ನೋಡು ನೌಕರಿ ಐತಿ ಅಂದ್ರು ಜಮೀನ್ ಐತಿಲ್ಲ ಅಂತ ಕೇಳ್ತಾರ. ಜಮೀನ್ ಇಲ್ದ ಅವ್ರಿಗೆ ಯಾರು ಹೆಣ್ಣು ಕೊಡಂಗಿಲ್ಲ, ಜಮೀನ್ ಐತಿಲ್ಲ ಅಂತ ಕೇಳ್ತಾರ. ಆದ್ರೂ ಸಹಿತ ನೌಕರಿನೂ ಬೇಕು, ಜಮೀನು ಬೇಕಾಗಿತ್ತು. ಜಮೀನ್ ಯಾಕೆ ಬೇಕಾಗಿತ್ತು ಅಂದ್ರೆ ನೌಕರಿ ಸ್ಥಿರವಾದದ್ದು ಅಲ್ಲ ಅನ್ನೋದು ಎಲ್ಲಾರು ಕನ್ಫರ್ಮ್ ಆಗೈತಿ, ಆದ್ರೆ ಭೂಮಿ ನಮ್ದು ಅನ್ನೋದು ಸತ್ಸಿದ್ಧ ಐತಿ. ಅದಕ್ಕೆ ರೈತರಿಗೆ ಒಂದು ವಿನಂತಿ, ಎಷ್ಟೇ ಕಷ್ಟ ಬಂದ್ರು ಭೂಮಿ ಮಾರಬೇಡ್ರಿ, ಎಷ್ಟೇ ತೊಂದರೆ ಆದ್ರೂ ಈ ನಮ್ಮ ಅಗ್ರಿಕಲ್ಚರ್ ಇರ್ತಕ್ಕಂಥ ದನಕರುಗಳನ್ನು ಜಾಯ್ಕ್ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದಾಗ ಮುಂದಿನ ದಿನದಾಗ ಉಳಿಸ್ಲಿಕ್ಕೆ ಸಾಧ್ಯತೆ. ಈಗೇನು ಎ ಪಿ ಎಂ ಸಿ ಅವರು ನಮ್ಮ ಜಮಖಂಡಿ ಸಮಸ್ತ ಹಿರಿಯರು ಯಾವ ರೀತಿ ಜಾತ್ರೆಯನ್ನು ಅತ್ಯಂತ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಮ್ಮದೇ ಆದಂತ ವ್ಯವಸ್ಥೆ ಒಳಗೆ, ಯಾಕಂದ್ರೆ ಇದಕ್ಕೇನು ಅವ್ರಿಗೇನು ಟಿ ಡೇ ಇಲ್ಲ, ಮತ್ತೊಂದೇನಿಲ್ಲ, ಅವ್ರ ಶ್ರಮ ಪ್ರತಿ ವರ್ಷ ಹೋಯ್ತಾರ, ಈಗ ವಹಿಸ್ತಾರ. ಈ ಎಲ್ಲಾ ಜಮಖಂಡಿ ಸಮಸ್ತ ನಾಗರಿಕರ ವತಿಯಿಂದ, ಎಲ್ಲಾ ನಾಯಕರ ವತಿಯಿಂದ ನಮ್ಮ ಜಮಖಂಡಿ ಹಿರಿಯರಿಗೆ ಅಭಿನಂದನೆ ಸಲ್ಲಿಸಿ, ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ, ಎರಡು ಮೂರು ದಿವಸ ಏನ್ ತೊಂದರೆ ಆದ್ರೂ ಸಹಿತ ಅವ್ರು ನಿಂತು ಮಾಡ್ತಾರ. ಯಾವುದೂ ಸಹಿತ ಇಲ್ಲಿ ಸಣ್ಣ ಪುಟ್ಟ ಘಟನೆಗಳಾಗುವುದಿಲ್ಲ. ಆ ಎಂದೂ ಆಗಿಲ್ಲ, ಎಂದೂ ಆಗಂಗಿಲ್ಲ, ಮುಂದೂ ಆಗಂಗಿಲ್ಲ. ಅದ್ ಜವಾಬ್ದಾರಿ ಅಂತ ಏನ್ ಹಿರಿಯರ್ದಾರ ಮಾಡ್ಕೊಂಡು ಹೋಗ್ತಾರ. ಅದಕ್ಕೆ ನಾಳೆನ್ ದಿವಸ ತೆರಬಂಡಿ ಅದಾವ, ನಾಡದ ಗಾಡಿ ರೇಸ್ ಅದಾವ. ಹೆಚ್ಚಿನ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ರೈತ ಬಾಂಧವರು ಅದನ್ನು ಸದುಪಯೋಗ ತಗೋಬೇಕು, ಹೆಚ್ಚಿನ ಸಂಖ್ಯೆ ಒಳಗ ಬರಬೇಕು. ಇಲ್ಲೇನೋ ಸಣ್ಣ ಪುಟ್ಟ ನೀರಿಂದ ಅದು ತೊಂದರೆ ಆದ್ರೂ ಸಹಿತ ಎಲ್ಲಾ ರೈತರು ಸಹಕಾರ ಮಾಡ್ಬೇಕು. ನಿಮ್ಮ ಜಾತ್ರೆ ಐತಿ, ನೀವೇ ವ್ಯವಸ್ಥಿತವಾಗಿ ಮಾಡ್ತೀರಿ ಅನ್ನೋಂಥ ಉದ್ದೇಶ ಇಟ್ಕೊಂಡು ಎಲ್ಲಾ ರೈತರು ಸಹಕಾರ ಮಾಡಿ ಅಂತೇಳಿ ವಿನಂತಿ ಮಾಡ್ಕೊಂಡು ನಾನು ಮಾತು.